2018ರಲ್ಲಿ ಭೀಕರ ಜಲಪ್ರಳಯದಿಂದ ಕುಸಿದು ಹೋಗಿದ್ದ ಕೊಡಗು ಜಿಲ್ಲೆಯಲ್ಲಿ ಈ ಬಾರಿಯೂ ಅಂತಹದೇ ಪರಿಸ್ಥಿತಿ ನಿರ್ಮಾಣವಾಗಲಿದೆಯೇ? ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಇಂಥದ್ದೊಂದು ಕಳವಳಕಾರಿ ವರದಿ ನೀಡಿದೆ. ಈ ಬಾರಿಯ ಮಳೆಗಾಲ ಭೀಕರವಾಗಲಿದೆ ಎಂಬ ಅಂಶವನ್ನು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಪರೋಕ್ಷವಾಗಿ ಹೇಳಿದೆ. ಕೊಡಗಿನ ಸುಮಾರು 100ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಭಾರೀ ಪ್ರವಾಹ ಸಂಭವಿಸುವ ಸಾಧ್ಯತೆ ಇದ್ದು, 70 ಪ್ರದೇಶಗಳಲ್ಲಿ ಭೂಕುಸಿತ ಉಂಟಾಗಲಿದೆ ಎಂದು ವಿಜ್ಞಾನಿಗಳು ಎಚ್ಚರಿಕೆ ನೀಡಿದ್ದಾರೆ. ಈ ಬಾರಿ ವಾಡಿಕೆಗಿಂತ ಶೇಕಡ 4ರಷ್ಟು ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ಕೊಡಗಿನಲ್ಲಿ ಕಳೆದ ಒಂದು ವಾರದಿಂದ ಪೂರ್ವ ಮುಂಗಾರು ಆರ್ಭಟಿಸುತ್ತಿದ್ದು, ಜೂನ್ ಮೊದಲ ವಾರದಲ್ಲಿ ಮುಂಗಾರು ಪ್ರವೇಶಿಸುವ ನಿರೀಕ್ಷೆ ಇದೆ. ಈ ಬೆನ್ನಲ್ಲೇ ವಿಜ್ಞಾನಿಗಳು ನೀಡಿರುವ ಮುನ್ಸೂಚನೆಯಿಂದಾಗಿ ಜನರು ತಲ್ಲಣಗೊಳ್ಳುವಂತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್, ಮಳೆ ಮುನ್ನೆಚ್ಚರಿಕೆಯಾಗಿ ಜಿಲ್ಲಾಡಳಿತದಿಂದ ಎಲ್ಲ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಮೇ ಅಂತ್ಯಕ್ಕೆ ಕೊಡಗಿಗೆ ಎನ್ಡಿಆರ್ಎಫ್ ತಂಡ ಆಗಮಿಸಲಿದ್ದು, ಭೂಕುಸಿತ, ಪ್ರವಾಹದ ಮುನ್ಸೂಚನೆ ಇರುವ ಸ್ಥಳಗಳ ಮೇಲೆ ನಿಗಾ ಇಡಲಾಗುವುದು. ಈಗಾಗಲೇ ತಾಲೂಕು, ಹೋಬಳಿವಾರು ಅಧಿಕಾರಿಗಳ ತಂಡವನ್ನು ರಚಿಸಲಾಗಿದ್ದು, ಜಿಲ್ಲಾಡಳಿತ ಅಲರ್ಟ್ ಆಗಿದೆ ಎಂದು ಜಿಲ್ಲಾಧಿಕಾರಿ ಹೇಳಿದ್ದಾರೆ.
ಈಗ 70ಕ್ಕಿಂತ ಮೇಲೆ ಇದೆ. GSI, Geological Survey of India ಇಂದ ಒಂದು ಅವರು ಸ್ಟಡಿ ಮಾಡಿಕೊಂಡು ಮ್ಯಾಪನ್ನು ಕೂಡ ಶೇರ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನಾವು ಹೇಳ್ತಾ ಇದ್ದೀವಿ. ಬಟ್ ಇದು ಲೋಕಲ್ ಫ್ಯಾಕ್ಟರ್ಸ್ ಇಂದ ಕೂಡ ಇದು ಕೆಲವು ಪಾಸ್ಟ್ ಎಕ್ಸ್ಪೀರಿಯನ್ಸಿಂದ ಕೂಡ ನಾವು ಗುರುತಿಸ್ತೀವಿ ಎಂದು. ಏಕೆಂದರೆ 2018-19ರಲ್ಲಿ ಇದು ಡಿಸಾಸ್ಟರಲ್ಲಿ ಕೂಡ ಕೆಲವು ಸೆನ್ಸಿಟಿವ್ ಏರಿಯಾವನ್ನು, ಸೆನ್ಸಿಟಿವ್ ಝೋನನ್ನು ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಕೂಡ ನಾವು ಅದು ನಿಗಾ ಇಟ್ಕೊಂಡಿದ್ದೀವಿ. ಅದರಲ್ಲಿ ಇವ್ಯಾಕ್ಯುಯೇಷನ್ ಪ್ರೋಗ್ರಾಮ್ ಆಗ್ಬೋದು. ಈಗ ಪ್ರವಾಹ ಪರಿಸ್ಥಿತಿ ನಾವು ಹಿಂದಿನ 5 ವರ್ಷ, 10 ವರ್ಷದ್ದು ಡೇಟಾ ಇಟ್ಕೊಂಡಿದ್ರೆ ಅಂದರೆ ಅರೌಂಡ್ ಇದು 100 ವಿಲೇಜಸ್ಗಳಲ್ಲಿ ಇದು ಬರ್ಬೋದು. ಏಕೆಂದರೆ ಬ್ಯಾಂಕ್ಸ್ ಆಫ್ ಇದು ರಿವರ್ ಕಾವೇರಿಯಲ್ಲಿ ಬರ್ತದೆ ಅಥವಾ ಕೆಲವು ಲೋ ಲೈಯಿಂಗ್ ಏರಿಯಾಸ್ ಇರ್ತದೆ. ಸೊ ಅದರಲ್ಲಿ ಇದು 100 ಗ್ರಾಮ್ಗಿಂತ ನಾವು 100 ಹ್ಯಾಬಿಟೇಷನ್ಸ್ ಹೇಳ್ಬೋದು. ಏಕೆಂದರೆ ಒಂದು ವಿಲೇಜ್ ಡೆಫಿನೇಷನ್ ಸೆಪ್ರೇಟ್ ಇರ್ತದೆ. ಅದರಲ್ಲಿ 100 ಹ್ಯಾಬಿಟೇಷನ್ಸ್ ಕೂಡ ಹೇಳ್ಬೋದು. ಅದರಲ್ಲಿ ಕೂಡ ನಾವು ಇವ್ಯಾಕ್ಯುಯೇಷನ್ ಪ್ರೋಗ್ರಾಮ್ ಏನಿದೆ, ಯಾವ ಸ್ಕೂಲಲ್ಲಿ ನಾವು ಒಂದು ಇದು ಕಾಳಜಿ ಕೇಂದ್ರವನ್ನು ಓಪನ್ ಮಾಡ್ಬೋದು ಮತ್ತು ಯಾವುದು ಇವ್ಯಾಕ್ಯುಯೇಷನ್ ಪರಿಸ್ಥಿತಿ ಬಂದಿದ್ದರೆ ಏನೇನು ಮಾಡ್ಬೋದು ಅಂತ ನಾವು ಒಂದು SOP ಮೂಲಕ ನಮ್ಮ ಸ್ಟಾಫ್ಗಳಿಗೆ ಮತ್ತು ನಮ್ಮ ರೆಸ್ಪಾನ್ಸ್ ಟೀಮ್ಗಳಿಗೆ ನಾವು ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ. ನಾಳೆ ಈ ಥರದ್ದು ಪರಿಸ್ಥಿತಿ ಬಂದರೆ ಅಂದರೆ ನಾವು ಇಮಿಡಿಯೇಟ್ಲಿ ಎಲ್ಲರಿಗೆ ಗೊತ್ತಾಗುತ್ತೆ, ಅಂದರೆ ಏನು ಮಾಡಬೇಕು, ಹೆಂಗೆ ಮಾಡಬೇಕಂತ. ಗಳನ್ನು ಅಂದರೆ ನಾವು ಹೋಬಳಿ ವೈಸು ಒಂದು ನೋಡಲ್ ಆಫೀಸರ್ ಯಾವಾಗಲೂ ಇದೇ ಇರ್ತದೆ. ಅದರ ಜೊತೆಗೆ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಅದ್ರ ಜೊತೆಗೆ ಕೆಲವು ವಾಲಂಟಿಯರ್ಸ್ ಇರ್ತಾರೆ, ಕೆಲವು ಇದು ಸಂಸ್ಥೆಗಳು, ಸಂಘಗಳು ಇರ್ತಾರೆ, ಅದರ ಜೊತೆಗೆ ನಮ್ಮ NDRF team ಇರ್ತಾರೆ. ಸೊ ಎಲ್ಲ ನಾವು ಸೇರಿಕೊಂಡು ಈ ರೆಸ್ಕ್ಯೂ ಮತ್ತು ಮಿಟಿಗೇಷನ್ ವರ್ಕಲ್ಲಿ ನಾವು ಇದು ಮುಂದಕ್ಕೆ ಮಾಡ್ತೀವಿ.
5 ವರ್ಷಗಳ ಹಿಂದೆ ಅಂದರೆ 2018ರ ಆಗಸ್ಟ್ ತಿಂಗಳಲ್ಲಿ ಸುರಿದ ಭೀಕರ ಮಳೆಗೆ ಮಡಿಕೇರಿ ಮತ್ತು ಸೋಮವಾರಪೇಟೆ ತಾಲೂಕಿನ ಅನೇಕ ಭಾಗಗಳಲ್ಲಿ ಪ್ರಳಯದ ವಾತಾವರಣ ನಿರ್ಮಾಣವಾಗಿತ್ತು. ಎಲ್ಲೆಡೆ ಪ್ರವಾಹ, ಭೂಕುಸಿತದಿಂದಾಗಿ ಜೀವಹಾನಿಗಳು ಸಂಭವಿಸಿದ್ದವು. ಸಾವಿರಾರು ಮಂದಿ ಮನೆ, ಆಸ್ತಿಗಳನ್ನು ಕಳೆದುಕೊಂಡರು. ಆ ಕರಾಳ ನೆನಪು ಮಾಸುವ ಮುನ್ನವೇ ಮತ್ತೊಮ್ಮೆ ವಿಜ್ಞಾನಿಗಳು ಎಚ್ಚರಿಕೆ ನೀಡಿರುವುದು ಜನರನ್ನು ಆತಂಕಕ್ಕೆ ತಳ್ಳಿದೆ.